ಸರ್, ಶಂಕರ್ ನಾಗ್ ಅವ್ರದ್ದು ಡ್ರೀಮ್ ಪ್ರಾಜೆಕ್ಟ್ ಆದಂಥ ಮೆಟ್ರೋಗೆ ಅವರು ಸಿಂಗಾಪುರ್ಗೆ ಹೋಗ್ಬಿಟ್ಟು ಪ್ರಾಜೆಕ್ಟ್ ಎಲ್ಲ ರೆಡಿ ಮಾಡ್ಕೊಂಬಂದು ಸರ್ಕಾರಕ್ಕೆ ಕೊಟ್ಟಿದ್ದರು. ಆದರೆ ಇವತ್ತು ದುರಂತ ಏನಂದರೆ ಶಂಕರ್ ನಾಗ್ ಅವ್ರದ್ದನ್ನೇ ಹೆಸರಿಟ್ಟಿಲ್ಲ, ಯಾವ ಸ್ಟೇಷನ್ಗೂ ಹೆಸರಿಟ್ಟಿಲ್ಲ, ಬೇಕಾದಷ್ಟು ನಿಲ್ದಾಣಗಳಿದಾವೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಇದ್ರ ಬಗ್ಗೆ ನಮಗೆ ಅಭಿಪ್ರಾಯ ತುಂಬ ದುಃಖಕರ ಆಗಿದೆ. ದುಃಖವಾದ ವಿಷಯ ಇದು. ಯಾಕಂದ್ರೆ ಹಣ ಅದೃಷ್ಟಗಿಂತ ಹಣ ಅದೃಷ್ಟ ನಟ ಅಂದರೆ ನಮ್ಮ ಶಂಕರ್ನಾಗ್ ಸರ್ ಒಬ್ಬರೇ. ಯಾಕಂದರೆ ಅವರು ಮೆಟ್ರೋ ಒಂದೇ ಅಲ್ಲ ಸರ್, ನಮ್ಮ ಫಿಲಮ್ ಇಂಡಸ್ಟ್ರಿಗೆ ಆಗ್ಬೋದು ತುಂಬ ಹೆಲ್ಪ್ ಮಾಡಿದ್ದಾರೆ, ಸರ್ಕಾರಕ್ಕೂ ಸಹ ಹೆಲ್ಪ್ ಮಾಡಿದ್ದಾರೆ, ಬಡವರಿಗೆಲ್ಲ ಹೆಲ್ಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಬಂದು ನಟರುಗಳು ಈ ಥರ ಮಾಧ್ಯಮದ ಮುಂದೆ ಬಂದು ಹೇಳ್ತಾರೆ ಹೊರತು ಅವ್ರ ಹೆಸರನ್ನ ಹೇಳ್ತಾರೆ, ಹಿಂಗೆ ಮಾಡಿದ್ರು ಆ ಥರ ಮಾಡಿದ್ರು ಅಂತ ಎಲ್ಲ ಹೇಳ್ತಾರೆ. ಯಾಕೆ ಈ ಸರ್ಕಾರ ನಮ್ಮ ಶಂಕರ್ನಾಗ್ ಸರ್ ವಿಷಯದಲ್ಲಿ ಮೌನವಾಗಿದ್ದಾರೆ ಮತ್ತು ಫಿಲಮ್ ಇಂಡಸ್ಟ್ರಿ ಮಂಡಳಿಯವರು ಯಾಕೆ ಮೌನವಾಗಿದ್ದಾರೆ ಅನ್ನೋದು ನಂಗೆ ಅರ್ಥ ಆಗ್ತಾಯಿಲ್ಲ ಸರ್. ನಮಗೊಂದೇ ಕನಸಿರೋದು ಮೆಟ್ರೋ ಕನಸುಗಾರ ನಮ್ಮ ಶಂಕರ್ನಾಗ್ ಸರ್. ಅವರ ಹೆಸರಲ್ಲಿ ಒಂದು ಸ್ಟೇಷನಲ್ಲಿ ಒಂದು ಹೆಸರು, ಅವರ ಹೆಸರು ಅಥವಾ ಫೋಟೋ ಅಥವಾ ಪುತ್ಥಳಿ ಒಂದು ಇಟ್ಟರೆ ನಮ್ಗೆ ಇನ್ನೇನು ಇಡೀ ಬೆಂಗಳೂರಲ್ಲಿ ಎಲ್ಲೂ ಬೇಡ ಸರ್. ಯಾವ್ದಾದ್ರು ಒಂದು ನಗರದಲ್ಲಿ ಅಥವಾ ಸಿಂಗಸಂದ್ರ ಅಂದ್ಬಿಟ್ಟು ಅವ್ರ ಊರು, ಅವರಿದ್ದ ಊರದು, ಅಲ್ಲಿ ಇಟ್ಟರೂ ಪರವಾಗಿಲ್ಲ. ಅಥವಾ ಸುತ್ತಮುತ್ತ ಬೆಂಗಳೂರು ಎಲ್ಲೋ ಒಂದು ಕಡೆ ಹೃದಯ ಭಾಗದಲ್ಲಿ ಅಥವಾ ಎಲ್ಲೋ ಒಂದು ಕಡೆ ನಮ್ಮ ಶಂಕರ್ನಾಗ್ ಸರ್ ಹೆಸರನ್ನ ನಮ್ಮ ಫಲಕವಾಗಿ ಇಡಬೇಕು ಅನ್ನೋದೇ ನನ್ನ ಆಸೆ. ಇದು ನನ್ನ ಆಸೆ ಅಲ್ಲ, ನನ್ನ ಅಭಿಮಾನಿಗಳ ಆಸೆ, ನಮ್ಮ ಶಂಕರ್ನಾಗ್ ಸರ್ ಅಭಿಮಾನಿಗಳ ಆಸೆ, ನಮ್ಮ ಆಟೋ ರಿಕ್ಷಾ ಅವರ ಆಸೆ, ಮತ್ತು ಕರ್ನಾಟಕದ ಎಷ್ಟು ಕೋಟಿ ಜನ ಅಭಿಮಾನಿಗಳಿದ್ದಾರೆ ಅವರ ಪರವಾಗಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಸರ್ಕಾರಕ್ಕಾಗ್ಬೋದು ಅಥವಾ ಫಿಲಮ್ ಚೇಂಬರ್ ಅಧ್ಯಕ್ಷರು ಯಾರೇ ಆಗಿರ್ಬೋದು, ದಯವಿಟ್ಟು ನಮ್ಮ ಶಂಕರ್ನಾಗ್ ಸರ್ಗೆ ನ್ಯಾಯ ಕೊಡಿಸಿ. ಒಂದು ಮೆಟ್ರೋ ಕನಸಾಗ ಅದು ಮೆಟ್ರೋದಲ್ಲಿ ಅವರ ನಿಲ್ದಾಣ ಹೆಸರು ಮತ್ತು ಪುತ್ಥಳಿ ಇರಬೇಕು. ಎರಡು, ಕರ್ನಾಟಕ ರತ್ನ ಪ್ರಶಸ್ತಿ ಬೇಕು. ಮೂರು, ಮರಣೋತ್ತರ ಡಾಕ್ಟರೇಟ್ ಇದು ಕೊಡಬೇಕು. ಇದು ಮೂರನ್ನು ಅದು ಸರ್ಕಾರಕ್ಕಾಗ್ಬೋದು ಅಥವಾ ನಮ್ಮ ಅಭಿಮಾನಿ ಕಡೆಯಿಂದ ನಾನು ಅಥವಾ ನಮ್ಮ ಜೂನಿಯರ್ ಕಡೆಯಿಂದ ನಾನು ಬೇಡ್ಕೊಳ್ಳೋದು ಒಂದೇ, ಸರ್ಕಾರದವ್ರಿಗೆ ಮತ್ತು ಫಿಲಮ್ ಚೇಂಬರ್ನವ್ರಿಗೆ ಹಾಗೂ ನಮ್ಮ ಕರ್ನಾಟಕದ ಅಭಿಮಾನಿಗಳಿಗೆ ಕೇಳ್ಕೊಳ್ಳೋದು ಒಂದೇ, ನೀವು ಸಹಕರಿಸಬೇಕು. ಎಲ್ಲಾದರೂ ಒಂದು ಬೆಂಗಳೂರು ಮೂಲೆಯ ಸುತ್ತಮುತ್ತ ನಮ್ಮ ಶಂಕರ್ನಾಗ್ ಹೆಸ್ರನ್ನ ಇಡಬೇಕು. ಅಥವಾ ಅವರ ಇದು ಯಾವುದೋ ಎಕ್ಸಾಂಪಲು ಇಂದಿರಾನಗರ ಮೈಸೂರು ಸ್ಟೇಷನ್ ಅಂತ ಹೇಳ್ತಾರೆ, ಆ ಥರ ಎಲ್ಲ ಇರಬಾರ್ದು. ಶಂಕರ್ನಾಗ್ ಕರಾಟೆ ಕಿಂಗ್ ಶಂಕರ್ನಾಗ್ ಮೆಟ್ರೋ ನಿಲ್ದಾಣ ಅಂತ ಒಂದು ಹೆಸರು ನಾಮಕ ಫಲಕವಾಗಿ ಅವರ ಏನು ಸಾಧನೆ ಮಾಡಿದ್ದಾರೆ ಆ ಫೋಟೋಸ್ಗಳೇ ಹಾಕಿ ಪುತ್ಥಳಿ ಹಾಕಿ ನಮಗೆ ಮಾಡಿಕೊಟ್ರೆ ಎಷ್ಟು ತುಂಬ ಖುಷಿಯಾಗುತ್ತೆ. ನಿಮ್ಮ ಪ್ರೀತಿಯ ಚಂದ್ರಶೇಖರ್ ಮಾಂಬಳ್ಳಿ, ಜೂನಿಯರ್ ಶಂಕರ್ನಾಗ್. ನಮಸ್ತೆ.
ತುಂಬ ಧನ್ಯವಾದಗಳು ಸರ್.
ನಮಸ್ತೆ.